ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶುಭೋದಯ ಹಾಗೂ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಮ್ಮ ಮಂಡ್ಯ ನಗರದಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡ ಕ್ರೀಡಾಂಗಣದಲ್ಲಿ ಅದ್ಧೂರಿಯಾದ ಒಂದು ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮ ಏರ್ಪಡಿಸಲಾಗಿದೆ ಜಿಲ್ಲಾಡಳಿತ. ಹಾಗೆಯೇ ಈಗ ಜಿಲ್ಲಾ ಕಚೇರಿಯಿಂದ ಶಬ್ದ ಚಿತ್ರಗಳು ಮೆರವಣಿಗೆಯನ್ನು ಓಡ್ತವೆ. ಅದರ ಜೊತೆಯಲ್ಲಿ ಕನ್ನಡ ತಾಯಿಯ ಬಂಡಿಯೂ ಸಹ ಹೊರಡ್ತದೆ. ಹೆಣ್ಣು ಮಗುವನ್ನು ಉಳಿಸಿ, ಓದಿಸಿ, ಬಾಲ್ಯ ವಿವಾಹ ಮತ್ತು ಹೆಣ್ಣು ಭ್ರೂಣ ಹತ್ಯೆಯನ್ನು ತಡೆಗಟ್ಟಿ, ಹೆಣ್ಣು ಮಗುವಿಗೆ ಆರೋಗ್ಯಕರ ಮತ್ತು ಸುರಕ್ಷಿತ ವಾತಾವರಣವನ್ನು ಕಲ್ಪಿಸಿ ಎಂಬ ಆರೋಗ್ಯ ಮತ್ತು ಕುಟುಂಬ ಇಲಾಖೆಯ ಮಂಡ್ಯ ರವರು ಒಂದು ಸ್ತಬ್ಧ ಚಿತ್ರವನ್ನು ಮೆರವಣಿಗೆ ಮೂಲಕ ಹೊರಡಲು ಸಿದ್ಧರಾಗ್ತಿದೆ. ಹಾಗೆಯೇ ಸಮಾಜ ಕಲ್ಯಾಣ ಇಲಾಖೆಯಿಂದಲೂ ಸಹ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿದ್ದಾರೆ. ನಂತರ ನಮ್ಮ ನಗರಸಭೆಯಿಂದ ಶೌಚಾಲಯದ ಬಗ್ಗೆ ಒಂದು ಸ್ತಬ್ಧ ಚಿತ್ರವನ್ನು ತಗೊಂಡು ಬಂದಿದ್ದಾರೆ. ಮಗ ಹಾಗೆಯೇ ಈ ಖಾತಾ ಅಭಿಯಾನನೂ ಕೂಡ ಈ ಆಸ್ತಿ ಪಡೆಯಲು ಸರಳ ವಿಧಾನಗಳು ಎಂಬ ಒಂದು ಸ್ತಬ್ಧ ಚಿತ್ರವನ್ನು ಹಾಕಿದ್ದಾರೆ. ಮತ್ತು ಹಾಗೆಯೇ ಪರಿಸರ ಸ್ವಚ್ಛತೆಯ ಬಗ್ಗೆ, ಹಸಿ ಕಸ ಒಣ ಕಸದ ಬಗ್ಗೆ ಒಂದು ಸ್ತಬ್ಧ ಚಿತ್ರವನ್ನು ಏರ್ಪಡಿಸಿದ್ದಾರೆ. ಕನ್ನಡ ತಾಯಿಗೆ ಮುಂದೆ ಆ ಸ್ತಬ್ಧ ಚಿತ್ರದ ಮುಂದೆ ಕನ್ನಡ ತಾಯಿಯ ಬಾವುಟವನ್ನು ಹಾಕಿದ್ದಾರೆ. ಹಾಗೆಯೇ ಇನ್ನೂ ಅನೇಕ ಇಲಾಖೆಗಳು ಈ ಒಂದು ಮೆರವಣಿಗೆಯಲ್ಲಿ ಸ್ತಬ್ಧ ಚಿತ್ರಗಳನ್ನು ತರ್ತಾ ಇದ್ದಾರೆ. ನಮ್ಮ ಪೊಲೀಸ್ ಇಲಾಖೆ ಕೂಡ ರಕ್ಷಣೆಯನ್ನು ನೀಡೋಕ್ಕೆ ಸಿದ್ಧರಾಗಿದ್ದಾರೆ ನಮ್ಮ ಪೊಲೀಸ್ ಸಿಬ್ಬಂದಿ. ಕನ್ನಡದ ಕಟ್ಟಾಳುಗಳು ಮೆರವಣಿಗೆಯಲ್ಲಿ ಬರುವುದಕ್ಕೆ ಸಿದ್ಧರಾಗ್ತಾ ಇದ್ದಾರೆ. ಎಲ್ಲರಿಗೂ ಶುಭವಾಗಲಿ, ಆ ಕನ್ನಡ ತಾಯಿಯ ಆಶೀರ್ವಾದವನ್ನು ಮಾಡಲಿ ಅಂತೇಳಿ ಈ ಮೂಲಕ ತಿಳ್ಕೊಳ್ತಾ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಇದೇ ಕನ್ನಡ ಬಂಡಿ, ಕನ್ನಡ ತಾಯಿಯ ಮೆರವಣಿಗೆ ಹೊರಟುವ ಹೊರಡುವ ಕನ್ನಡ ತಾಯಿಯ ಬಂಡಿ ಇದು. ಇನ್ನು ಅನೇಕ ಜನರು, ಕನ್ನಡ ಮನಸ್ಸುಗಳು ಈ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಳ್ತಿದ್ದಾರೆ. ಎಲ್ಲವೂ ಮಧುವಣಗಿತ್ತಿಯಂತೆ ಶೃಂಗಾರಗೊಳ್ತಾ ಇವೆ. ಪ್ರವಾಸೋದ್ಯಮ ಇಲಾಖೆಯಿಂದ ಸ್ತಬ್ಧ ಚಿತ್ರ, ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಎಂಬ ಒಂದು ವಾಕ್ಯದ ಮೂಲಕ ಸ್ತಬ್ಧ ಚಿತ್ರವನ್ನು ಏರ್ಪಡಿಸಿದ್ದಾರೆ. ಹಾಗೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ದೇವರಾಜು ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ, ಆ ಒಂದು ಸ್ತಬ್ಧ ಚಿತ್ರನೂ ಕೂಡ ಇಲ್ಲಿ ರೆಡಿಯಾಗಿದೆ ಮೆರವಣಿಗೆಯಲ್ಲಿ. ಹಾಗೆಯೇ ಜಿಲ್ಲಾ ಪಂಚಾಯತಿಯಿಂದ ಕೈಮಗ್ಗ ಮತ್ತು ಜವಳಿ ಇಲಾಖೆಯವರು ಜವಳಿ ಇಲಾಖೆಯವರು ಕೂಡ ಈ ಒಂದು ಸ್ತಬ್ಧ ಚಿತ್ರವನ್ನು ಮಾಡಿದ್ದಾರೆ. ಹಾಗೆಯೇ ಸ್ತ್ರೀ ಸ್ವಾವಲ ಸ್ವಾವಲ ಸ್ವಾವಲಂಬನೆಯತ್ತ ಒಂದು ದಿಟ್ಟ ಹೆಜ್ಜೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯು ಸಹ ಗೃಹಲಕ್ಷ್ಮಿಯ ಬಗ್ಗೆ ಈ ಒಂದು ಯೋಜನೆ ಬಗ್ಗೆ ಒಂದು ಸ್ತಬ್ಧ ಚಿತ್ರವನ್ನು ಮಾಡಿದ್ದಾರೆ. ಹೀಗೆ ರೇಷ್ಮೆ ಇಲಾಖೆ ಮುಂತಾದ ಇಲಾಖೆಗಳಿಂದ ಸ್ತಬ್ಧ ಚಿತ್ರಗಳನ್ನು ರೆಡಿ ಮಾಡಿದ್ದಾರೆ. ಎಲ್ಲರೂ ಕೂಡ ಮೆರವಣಿಗೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಕೃಷಿ ಇಲಾಖೆಯವರು ಸಹ ಒಂದು ಮಾಹಿತಿ ರಥ ಎಂಬ ಒಂದು ಸ್ತಬ್ಧ ಚಿತ್ರವನ್ನು ಮಾಡಿದ್ದಾರೆ. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕೂಡ ಅನ್ನಭಾಗ್ಯದ ಬಗ್ಗೆ ಆ, ಸಾರವರ್ತಿತ ಅಕ್ಕಿ ಬಳಸುತ್ತೇವೆ ನಾವೆಲ್ಲರೂ ಎಂಬ ಒಂದು ಸ್ತಬ್ಧ ಚಿತ್ರವನ್ನು ಏರ್ಪಡಿಸಿದ್ದಾರೆ. ಎಲ್ಲರಿಗೂ ಶುಭವಾಗಲಿ. ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಮೂಲಕ ಹೇಳ್ಕೊಳ್ತಿದ್ವಿ. ಧನ್ಯವಾದಗಳು.